ಈಗ ನಾನು 87ಗೆ ಬಂದಿದ್ದೀನಿ.
ಮೊದಲು ಎಷ್ಟಿದ್ರಿ?
120 ಇದ್ದೆ.
ಈಗ?
ಈಗ 87 ಅಂದರೆ ಎಷ್ಟಾಯಿತು? ಹಿಂದೆ ಹಾಗಿರಲಿಲ್ಲ. ನಾನು ಇಲ್ಲಿ ಬರುವಾಗಲೇ ಸ್ಟಾರ್ಟಿಂಗಲ್ಲಿ ಕುಂಟ್ಕೊಂಡು ಒಂಥರ ಮೆಟ್ಲು ಇಳಿವಾಗಲೇ ಸ್ವಲ್ಪ ಪ್ರಾಬ್ಲಮಲ್ಲಿದ್ದೆ.
Maybe 120, 121 kgs ಇತ್ತು. ಸೊ ಅವಾಗಿಂದ ಈ ಒಂದು ವರ್ಷದ ಟೈಮಲ್ಲಿ ಅವರು 87ಗೆ ಬಂದಿದ್ದಾರೆ.
ನನಗೆ 64 ವರ್ಷ. ತಾಡಿ ಇದೊಂದು ನೋಡೋಣ ಫೈನಲ್ ಅಂತ ಬಂದೆ. ಬಂದಿದ್ದ ತಕ್ಕಾಗಿ ಆ್ಯಕ್ಟಿವ್ ಆಗಿದ್ದೀನಿ. ಎಲ್ಲರೂ ಖುಷಿ ಪಡ್ತಾರೆ, ಎಲ್ರಿಗೂ ಹೇಳ್ತಿರ್ತಾರೆ ನನ್ನ ಹೆಂಡತಿ ಸಣ್ಣ ಆಗಿದ್ದಾಳೆ, ನನ್ನ ಹೆಂಡತಿ ಸಣ್ಣ ಆಗಿದ್ದಾಳೆ ಅಂತ ಅಂತಾರೆ. ಅಷ್ಟು ತೂಕ ಇದ್ದೆ.
ಅಷ್ಟು ಅದು ಒಳಗಡೆ ಸಕ್ ಮಾಡಿ ಫ್ಯಾಟ್ ಸೆಲ್ಸ್ನ ಫ್ರೀಸ್ ಮಾಡುತ್ತೆ. ಒಂದು ಸೆಷನಲ್ಲಿ ಅವರು ಅರೌಂಡ್ 1 to 1.5 ಇಂಚಷ್ಟು ಡಿಫ್ರೆನ್ಸಸ್ನ ಫೀಲ್ ಮಾಡ್ಬೋದು ಅದು. ಯಾಕೆಂದರೆ ಬೇರೆ ಕೆಲವೊಬ್ಬರು ರೆಡ್ಯೂಸ್ ಆದ್ರೂ ಕೂಡ ಮತ್ತೆ ವೆಯ್ಟ್ ಗೇನ್ ಆಗೋ ಅಂಥ ಚಾನ್ಸಸ್ ಆಗಿಬಿಟ್ಟೆ ನಾನು ಅಂತ ಹೇಳ್ತಾ ಇರ್ತಾರೆ ಪದೇ ಪದೇ. ಬಟ್ ಈ ಟೆಕ್ನಾಲಜಿ ಏನಿದೆ, ಇದು ಒಂದು ಸಲ ಫ್ಯಾಟ್ ರಿಡಕ್ಷನ್ ಆದರೆ ಮತ್ತೆ ರೀಗೇನ್ ಆಗೋ ಅಂಥ ಚಾನ್ಸಸ್ಸು ತುಂಬ ಕಮ್ಮಿ ಇರುತ್ತೆ. ಟ್ರೀಟ್ಮೆಂಟು ಟೋಟಲಿ ಸೇಫ್ ಇರುತ್ತೆ.
ನಾನು 120 KG ಇದ್ದೆ. ಮೆಟ್ಲತ್ತಕ್ಕಾಗಲಿ ಏನಕ್ಕಾಗಲಿ ತುಂಬ ಪ್ರಾಬ್ಲಮ್ ಆಗ್ತಿತ್ತು. ಮದುವೆ ಮನೆಯಲ್ಲೂ ಅಷ್ಟೇ, ಕುತ್ಕೋಬೇಕು ಅಂದರೆ ಗಾಬರಿ ಆಗೋದು. ಈಗ ಒಂದು ಚೇರ್ ಇದ್ದರೆ ಆ ಚೇರ್ ಮೇಲೆ ಕುತ್ಕೊಳ್ಳೋಕೆ ಭಯ ಆಗ್ತಿತ್ತು. 2 ಚೇರ್ ಹಾಕ್ಕೊಂಡೇ ಕುತ್ಕೋತಿದ್ದೆ. ಎಷ್ಟೋ ಜನ ನಾನು ನೋಡಿ ಪಾಪ ಗೊತ್ತಿರೋರು 2 ಚೇರ್ ಹಾಕಿ ಕುಣ್ಸೋರು, ಬನ್ನಿ ಆಂಟಿ ಬನ್ನಿ ಆಂಟಿ ಕುತ್ಕೊಳ್ಳಿ ಅಂತ ಅನ್ನೋರು. ಅಷ್ಟು. ಮತ್ತು ಆ ವೆಯ್ಟ್ ಇದ್ದಾಗ ನಾನು ಒಂದು 5-6 ಸರಿ ಬಿದ್ದುಬಿಟ್ಟಿದ್ದೀನಿ. ಹೆಂಗೆ ಬಿದ್ದಿದ್ದೀನಿ ಅಂತ ನನಗೆ ಗೊತ್ತಿರಲಿಲ್ಲ. ಆಮೇಲೆ ನಾನು ಮನೇಲಿದ್ದಾಗ ಅವ್ರ ಹೆಸರು ಯಾರೋ ಒಬ್ಬರು ಫೋನ್ ಮಾಡಿದ್ರು ನನಗೆ, ಮ್ಯಾಮ್ ನೀವು ಹಿಂಗೆ ಹಿಂಗೆ ವೆಯ್ಟ್ ಲಾಸ್ ಆಗಕ್ಕೆ ಬನ್ನಿ ಅಂತ ಅಂದರು. ನಾನು ಕೇರ್ ತೊಗೊಳ್ಳೆ, ಯಾಕೆಂದರೆ ನಾನು 3-4 ಸರಿ ತೊಗೊಂಡಿದ್ದೆ, ಸಣ್ಣ ಆಗಿದ್ದೆ, ಮತ್ತು ದಪ್ಪ ಆಗ್ತಿದ್ನಲ್ಲ, ಅಯ್ಯೋ ಅದು ಮಾಮೂಲಿ ಅಂದ್ಬಿಟ್ಟು ನಾನು ಸುಮ್ಮನಾಗಿದ್ದೆ. ಮತ್ತು ನನಗೆ ಯಾಕೋ ಅನಿಸ್ತು, ಯಾಕೋ ನಾನು ತುಂಬ ವೆಯ್ಟ್ ಆಗ್ತಿದ್ದೀನಿ, ಮೆಟ್ಲು ಹತ್ತಕ್ಕಾಗ್ತಾಯಿಲ್ಲ, ಪ್ರಾಬ್ಲಮ್ ಆಗ್ತಾಯಿದೆ ಅಂತ ಅಂದ್ಬಿಟ್ಟು. ಹಾಗಾಗಿ ನಾನು ಮತ್ತೆ ನೋಡೋಣ ಇದೊಂದು ಲಾಸ್ಟು ಅಂದ್ಬಿಟ್ಟು ಬಂದೆ. ಬಂದಾಗ ಇಲ್ಲಿ ನನಗೆ ತುಂಬ ಸೇಮ್ ಟ್ರೀಟ್ಮೆಂಟೇ ಇತ್ತು, ಶೇಪಪ್ಗೆ ಹೋಗ್ತಾಯಿದೆ, ಅದೇ ಥರ ಟ್ರೀಟ್ಮೆಂಟ್ ಇದೆ. ಆಮೇಲೆ ಫುಡ್ಡೂ ಅಷ್ಟೇ, ಅವ್ರೇನು ಕಂಟ್ರೋಲ್ ಮಾಡಿ ಅಂತ ಹೇಳಲ್ಲ, ತೀರಾ ಕಂಟ್ರೋಲು ಅಂತೆಲ್ಲ, ಬಟ್ ನಮಗೇನೆ ಅನಿಸುತ್ತೆ. ಯಾಕೆ ನಾವು ವೆಯ್ಟ್ ಆಗ್ತಾನೆ ಇರ್ತೀವಲ್ಲ, ಲೆಸ್ ಆಗ್ತಾನೆ ಇರಲಿಲ್ಲ. ಇವ್ರ ಪಾಪ ಏನೇ ಟ್ರೀಟ್ಮೆಂಟ್ ಕೊಟ್ರು ನಾನು ಲೆಸ್ ಆಗ್ತಾನೆ ಇರಲಿಲ್ಲ. ಇದು ಕಾರಣ ಏನು ಅಂತ ನಾನೇ ನೋಡಿಬಿಟ್ಟು ನೋಡೋಣ ಅಂದ್ಬಿಟ್ಟು ನಾನು ಸ್ವಲ್ಪ ಫುಡ್ಡಲ್ಲಿ ಕಂಟ್ರೋಲ್ ಮಾಡಿಕೊಂಡೆ. ಓಟ್ಸು ಮತ್ತು ಫ್ರೂಟ್ಸು ಮತ್ತು ರೊಟ್ಟಿ, ಅನ್ನ ಬಿಟ್ಟಿದ್ದೀನಿ. ಅನ್ನ ಒಂದು 6 ತಿಂಗಳಿಂದ ನಾನು ಮಾಡ್ತಾನೇ ಇಲ್ಲ, ಊಟನೇ ಮಾಡಲ್ಲ.
ಓಕೆ.
ಮದುವೆ ಮನೆಗೆ ಹೋದರು, ಜಸ್ಟ್ ಈಗ ನಾನು ಮದುವೆ ಮನೆಯಿಂದಲೇ ಬಂದೆ, ಹಾಯ್ ಹಾಯ್ ಅಂದ್ಬಿಟ್ಟು ನಾನು ಬಂದಿದ್ದೀನಿ ಅಷ್ಟೇ ವಿನಃ ರಾತ್ರಿನೂ ಅಷ್ಟೇ ನೋ ಫುಡ್ಡು.
ಓಕೆ, ಈಗ ಆಕ್ಟಿವ್ ಆಗಿದ್ದೀರಾ?
ಅಯ್ಯೋ ಆ್ಯಕ್ಟಿವಾ, ನಿಮ್ಮನ್ನ ಬೇಕಾದ್ರೆ ಕರ್ಕೊಂಡು ಹೋಗ್ತೀನಿ, ನೀವು ಓಡಿದ್ರೆ ನಾನು ಓಡಿಸ್ಕೊಂಡು ಹೋಗ್ತೀನಿ, ಆಗಿದ್ದೀನಿ.
ಓಡಿಸ್ಕೊಂಡು ಓಡ್ಬೋದು.
ಹಿಂದೆ ಹಾಗಿರಲಿಲ್ಲ. ನಾನು ಇಲ್ಲಿ ಬರುವಾಗಲೇ ಸ್ಟಾರ್ಟಿಂಗಲ್ಲಿ ಕುಂಟ್ಕೊಂಡು ಒಂಥರ ಮೆಟ್ಲು ಇಳಿವಾಗಲೇ ಸ್ವಲ್ಪ ಪ್ರಾಬ್ಲಮಲ್ಲಿದ್ದೆ.
ಓಕೆ ಓಕೆ.
ಈಗೇನಿಲ್ಲ, ನಾನು ಆರಾಮಾಗಿ ಕೈಲಿ ಹಿಂಗೆ ಇಟ್ಕೊಂಡು ಹೋಗ್ತಿದ್ದೆ, ಸ್ಟ್ಯಾಂಡ್ ಬೇಕು ಅಂತ. ಈಗೇನಿಲ್ಲ. ನಾನು ಈಗ ಜಸ್ಟ್ ನನಗೆ ಮದುವೆ ಮನೆಗೆ ಹೋದಾಗಲೂ ಹಂಗೆ ಅನಿಸ್ತು ನನಗೆ.
ನೀವೇ ಮೆಟ್ಲು ಹೋಗ್ತಾರೆ, ಮೆಟ್ಲು ಇಳ್ಕೊಂಡು ಹೋಗ್ತಾರೆ, ಗಾಡಿ ಓಡಿಸ್ಕೊಂಡು ಹೋಗ್ತಾರೆ.
ಆರಾಮಾಗಿ. ಇಲ್ಲಾಂದರೆ ಯಾರನ್ನಾದ್ರೂ ನಾನು ಮುಲಾಜೆ ನೋಡ್ತಾರಲ್ಲ, ಅವ್ರು ಯಾರಾಗಿರ ಇರಲಿ, ಸರ್ ಸ್ವಲ್ಪ ಕೈ ಇಟ್ಕೊಳ್ಳಿ ಸರ್ ಅಂತಲೇ ಇಟ್ಕೊಂಡು ಹೋಗ್ತಿದ್ದೆ.
ಹ್ಞೂ ಹ್ಞೂ ಓಕೆ
ಹತ್ತುವಾಗಲೇ ಹತ್ತಿಸ್ಕೊತಿದ್ದೆ. ಈಗೇನಿಲ್ಲ, ಆರಾಮಾಗಿ ಹತ್ತೀನಿ, ಆರಾಮಾಗಿ ಇಳಿತೀನಿ, ಆ್ಯಕ್ಟಿವ್ ಆಗಿದ್ದೀನಿ.
ಓಕೆ.
ಆಮೇಲೆ ಇಲ್ಲೂ ಟ್ರೀಟ್ಮೆಂಟ್ ಅಷ್ಟೇ ಚೆನ್ನಾಗಿ ಮಾಡ್ತಾರೆ, ಹಾಗೆ ಪ್ರೀತಿ ಮಾಡ್ತಾರೆ. ನಾನೇ ಸ್ವಲ್ಪ ಜೋರು ಜಾಸ್ತಿ.
ಹ್ಞೂ ಹ್ಞೂ
ನನಗೆ ಸರ್ ನನಗೆ ಅಷ್ಟು ಫುಡ್ಡೆಲ್ಲ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಆಯ್ತಮ್ಮ ಆಯ್ತಮ್ಮ ನಿಧಾನ ಮಾಡ್ಕೊಳ್ಳಿ ಅಂತಾರೆ.
ಓಕೆ
ಅಂದರೆ ಅವ್ರು ನಮ್ಗೆ ಹೇಳೋದು ಒಳ್ಳೇದಕ್ಕೇ, ನಾನು ಅದಕ್ಕೆ ಇದು ಅಂತಲ್ಲ. ಆದರೂ ನಾವು ತೀರಾ ಫುಡ್ ಕಂಟ್ರೋಲ್ ಮಾಡೋಕ್ಕೂ ಸಡನ್ನಾಗಿ ಆಗೋದೇ ಇಲ್ಲ.
ಓಕೆ. ಈಗ ನಿಮ್ಮ ಮನೇಲಿ ನಿಮ್ಮ ನೋಡಿದವ್ರು ಏನಂತಾರೆ ಇವಾಗ?
ನನ್ನ ಮನೆಗಿಂತ ನಮ್ಮ ಮಕ್ಕಳು ಏನು ಅನ್ನೋಕ್ಕೋಗಲ್ಲ, ನಮ್ಮ ಅಮ್ಮನ ಕಾಮನ್ ಹತ್ರ ಬೇರೆಯವರೆಲ್ಲ ಅಯ್ಯೋ ಸಾಕು ನೀನು ಸಣ್ಣ ಆಗಿರೋದು ಅಂತಾರೆ. ಈಗ ನಾನು 87ಗೆ ಬಂದಿದ್ದೀನಿ, 120 ಇದ್ದೆ, ಈಗ 87 ಅಂದರೆ ಎಷ್ಟಾಯಿತು?
ಮೊದಲೆಷ್ಟಿದ್ರಿ, ಈಗ? ಈ ಕಾರಣ
ಅದೇ ಇಲ್ಲೇ ಈ ಟ್ರೀಟ್ಮೆಂಟು ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ತಾರೆ.
ಸೆನ್ಸು.
ಸೊ ಇದು ಫೇಸ್ ಒಂದು ಅಷ್ಟೇ, ಇದೆಲ್ಲ ನಂಗೆ ಲೂಸ್ ಇತ್ತು, ಇದೆಲ್ಲ ನನಗೆ ಟೈಟ್ ಮಾಡಿದ್ದಾರೆ ನೋಡಿ. ಈಗ 31 KG ಅಂದ್ರೂ ಎಲ್ಲ ಸ್ಕಿನ್ ಒಂಥರ ಆಗಿರುತ್ತೆ ನೋಡಿ, ಏನೂ ಆಗಿಲ್ಲ ನನಗೆ, ಸ್ಕಿನ್ನೆಲ್ಲ ಎಲ್ಲ ಟೈಟ್ ಇದೆ. ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ.
ಎಷ್ಟು ತಿಂಗಳು ತಗೊಂಡ್ರಿ?
ನಾನು 15 ತಿಂಗಳಾಯಿತು. 15 ತಿಂಗಳು ಅಂತಂದ್ರೂ ನಾನು ಒಂದು ವರ್ಷ ಬಂದಂಗೆ ಲೆಕ್ಕ.
ಹ್ಞೂ
ನಾನು ಬಂದರೆ ಬಂದೇ ಬಿಡ್ತೀನಿ, ಇಲ್ದಾರೆ ಬರ್ತಾನೆ ಇರಲಿಲ್ಲ. ಒಂದು ತಿಂಗಳು ನಾನು ಕಾರ್ತಿಕ್ ಮಾಸದಲ್ಲಿ ನಾನು ಬರಲೇ ಇಲ್ಲ.
ಹ್ಞೂ ಹ್ಞೂ
ಆಯುಧ ಪೂಜೆ ಟೈಮಲ್ಲಿ ನಮಗೆ ಗೊತ್ತು ಇವ್ರಿಗೆ, ನವರಾತ್ರಿಲೆಲ್ಲ ನನಗೆ ಬ್ಯುಸಿ ಇರ್ತೀನಿ.
ಹಾಂ ಹಾಂ.
ಆ ಥರ ನಾನು ಬಂದಿಲ್ಲ ಅಂದರೆ ಲೆಕ್ಕದಲ್ಲಿ 15 ತಿಂಗಳಲ್ಲಿ 5 ತಿಂಗಳು ಬಂದಿಲ್ಲ.
ಓಕೆ. ಯಾರು thanks ಹೇಳ್ತೀರಿ?
ಒಂದು ಇವ್ರಿಗೇನೆ ನನಗೆ ಇವ್ರಿಗೆ thanks ಹೇಳಬೇಕು, ಯಾಕೆಂದರೆ ನಮ್ಮನ್ನ ಪ್ರೀತಿ ಮಾಡ್ತಾರಲ್ಲ. ನಾನು ಏನೇ ಒಂಥರ ಕೋಪ ಮಾಡಿಕೊಂಡ್ರು, ಓ
ಪ್ರೀತಿಯಿಂದ ವೇಟ್ ರೆಡ್ಯೂಸ್ ಮಾಡ್ಕೊಂಡ್ರಿ, ಕಷ್ಟಪಟ್ಟು ಮಾಡ್ಕೊಳ್ಳಿಲ್ಲ.
ಪ್ರೀತಿ ಮನುಷ್ಯನಿಗೆ ನೀವು ಮಖ ಸಿಂಟಿಸ್ಕೊಂಡ್ರೆ ಯಾರೂ ಬರಲ್ಲ, ಪ್ರೀತಿಯಿಂದ ಇದು ಮಾಡ್ತಾರಲ್ಲ ಅದೇ ಮೇಯ್ನು.
ಎಸ್. ಹ್ಞೂ ಹ್ಞೂ.
ಮೇಡಮ್ ಆಗಲಿ ಸಾರ್ ಅಷ್ಟೇ, ಇವರು ಸಾರ್ ಇದ್ದಾರಲ್ಲ ಅವರಷ್ಟೇ, ಮ್ಯಾಮ್ ಫುಡ್ ಕಂಟ್ರೋಲ್ ಮಾಡ್ಕೊಂಡಿದ್ದೀರಾ ಇನ್ನೂ ಮಾಡಿ ಅಂತಾರೆ.
ಹೌದು.
ನಾನು ಒಂದಿನ ರೇಗೇ ಬಿಟ್ಟಿದ್ದೆ, ಒಂದಿನ ತಟ್ಟೆಲಿ ತೋರಿಸ್ದೆ, ಒಂದು ಇಡ್ಲಿ ಇನ್ನೂ ಕಮ್ಮಿ ಅಂತಂದರು. ಹಾಗಾಗಿ ಇವರು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಬೇರೆಯವ್ರಿಗೂ ಅನುಕೂಲ ಆಗುತ್ತೆ ಈ ಥರ ಎಲ್ಲ ಟ್ರೀಟ್ಮೆಂಟಲ್ಲಿ ಅನುಕೂಲ ಆಗುತ್ತೆ.
ಓಕೆ.
ನಮಸ್ತೆ, ನಾನು ಝಾನ್ಸಿ ಮುತ್ತಪ್ಪ ಅಂತ, ಸ್ಯಾನ್ಸೋಸಿ ವೆಲ್ನೆಸ್ ಕ್ಲಿನಿಕ್ ಬಲ್ಲಾಳ್ ಸರ್ಕಲಿಂದ. ಯಶೋಧ ಅವರು ನಮ್ಮದು ಮೇಯ್ನ್ ಒಂದು ಸಕ್ಸಸ್ಫುಲ್ ಕ್ಲೈಂಟ್ ಅಂತಲೇ ಹೇಳ್ಬೋದು, best student of the year ಅಂತಲೇ ಹೇಳ್ಬೋದು. Because ಅವರು ಒಂದು ವರ್ಷದಿಂದ ಸ್ಯಾನ್ಸೋಸಿಗೆ ಬರ್ತಾ ಇದ್ದಾರೆ. ಆ್ಯಂಡ್ ವೆಯ್ಟ್ ಲಾಸ್ ಅವ್ರು ಫಸ್ಟ್ ತಗೊಂಡಿದ್ದೆ ವೆಯ್ಟ್ ಲಾಸ್, ನನಗೆ ತೂಕ ಕಮ್ಮಿ ಆಗಬೇಕು ಅಂತ. ಮಲ್ಟಿಪಲ್ ಹೆಲ್ತ್ ಇಶ್ಯೂಸ್ ಇತ್ತು, ಪೇಯ್ನ್ ಇತ್ತು, ಆ್ಯಂಡ್ ಅವ್ರಿಗೂ ಸಹಿತ ಸಾಕಾಗೋಗಿತ್ತು. ಅಂದರೆ ಡಿಪೆಂಡೆಬಲ್ ಆಗಿದ್ದರು ಇನ್ನೊಬ್ಬರಿಗೆ, ಸರ್ಟನ್ ಏನಾದರೂ ಸ್ಟೆಪ್ ಹತ್ತಲಿಕ್ಕೆ ಆಗಲಿ ಅಥವಾ ಇನ್ಯಾವುದೇ ಒಂದಕ್ಕೆ ಆಗಲಿ, ಹಾಗೆ ತುಂಬ ಪ್ರಾಬ್ಲಮ್ ಇತ್ತು. ಅಂಥದ್ರಲ್ಲಿ ನಾನು ಹೇಗಾದರೂ ಮಾಡಿ ಸಣ್ಣ ಆಗಬೇಕು ಅಂತ ಹೇಳ್ಕೊಂಡು ಬಂದರು. ಬಟ್ ಇದು ಎಲ್ಲದಕ್ಕಿಂತ ಅವ್ರದ್ದು ಮೋಟಿವೇಶನ್, ಇಂಟೆನ್ಷನ್ನು ಮತ್ತು ಸ್ಪಿರಿಟ್ ಇದೆಯಲ್ಲ, ಅದು ತುಂಬ ಜಾಸ್ತಿ ಇತ್ತು. ಅದು ನಮಗೆ 50% ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. Because ಯಾರೇ ಒಂದು ಟ್ರೀಟ್ಮೆಂಟ್ಗೆ ಸೇರಿದರೂ ಸಹಿತ it's A mutual sharing.
ಸೊ ಅಂಥದ್ರಲ್ಲಿ ಯಶೋಧ ಅವರು ಸ್ಯಾನ್ಸೂಸಿಗೆ ಜಾಯ್ನ್ ಆದ ಟೈಮಿಂದ, ಆವಾಗ she was maybe 120, 121 kgs ಇತ್ತು. ಸೊ ಅವಾಗಿಂದ ಈ ಒಂದು ವರ್ಷದ ಟೈಮಲ್ಲಿ ಅವರು 87ಗೆ ಬಂದಿದ್ದಾರೆ. It was a very very hardship, but it was very very interesting journey ಅಂತ ಹೇಳ್ಬೋದು. ಅವ್ರಿಗೆ ನಮ್ಮಲ್ಲಿ ಕೊಡುವಂಥ ಡಯಟ್ ಕೌನ್ಸಿಲಿಂಗೇ ಆಗಿರಲಿ, ನಮ್ಮಲ್ಲಿ ಕೊಡುವಂತಹ ಅವ್ರಿಗೆ ಗೈಡೆನ್ಸೇ ಆಗಿರಲಿ, ಆ್ಯಂಡ್ ಅವರು ಬೇಸಿಕ್ ವೆಯ್ಟ್ ಲಾಸ್ ಟ್ರೀಟ್ಮೆಂಟಿಂದ ಅಡ್ವಾನ್ಸ್ ಟ್ರೀಟ್ಮೆಂಟ್ ತನಕನೂ ಸಹಿತ ಇವಾಗ ಬಂದಿದ್ದಾರೆ. So the stage by stage ನಮ್ಮದೆಲ್ಲ ಗೈಡೆನ್ಸನ್ನು ಸಹಿತ ತಗೊಂಡಿದ್ದಾರೆ.
ನನಗೆ 64 ವರ್ಷ. ನನಗೆ BP ಇಲ್ಲ, ಶುಗರ್ ಇಲ್ಲ, ಆಮೇಲೆ ಥೈರಾಯ್ಡ್ ಅದಿಲ್ಲ. ಎಲ್ಲರೂ ಕೇಳ್ತಾರೆ, 64 ವರ್ಷ ನಿನಗೆ ಏನೂ ಇಲ್ವಾ, ಇಷ್ಟೊಂದು ದಪ್ಪ ಇದ್ದಲ್ಲ ಅಂತ ಕೇಳ್ತಾರೆ. ನನಗೇನೂ ಇರಲಿಲ್ಲ. ಬಟ್ ನಾನು ಇಲ್ಲಿ ಏನು ಅಂತಂದರೆ, ಅವ್ರು ಫುಡ್ ಕಂಟ್ರೋಲ್ ಮಾಡಿ ಅಂತಾರೆ, ತೀರಾ ಕಂಟ್ರೋಲ್ ಮಾಡಿ ಅನ್ನಲ್ಲ. ಅಥವಾ ನೀವು ಮದುವೆ ಮನೆಗೆ ಹೋಗಿದ್ರಾ ಹೋಗಿ, ಅದ್ರಲ್ಲಿ ಏನು ತಿನ್ನಬೇಕು ಅಷ್ಟು ತಿನ್ಕೊಬನ್ನಿ ಅಂತ ಹೇಳ್ತಾರೆ ವಿನಃ ತಿನ್ನಲೇಬೇಡಿ ಅಂತಲೂ ಏನು ಹೇಳಿಲ್ಲ.
ಎಷ್ಟು ವರ್ಷದಿಂದ ನೀವು ದಪ್ಪ ಇದ್ರಿ?
ನಾನು ಈ ಕೊರೋನಾಗೂ ಮುಂಚೆಯಿಂದ ದಪ್ಪ ಇದ್ದೆ. 4 ವರ್ಷದಿಂದ ನಡೆಯೋಕ್ಕಾಗ್ತಿರ್ಲಿಲ್ಲ. ನಾನು ಅಯ್ಯೋ ಇದ್ದೇ ಇದೆ, ನಮ್ಮಮ್ಮನೂ ಹಾಗೆ ಇದ್ದರು ಅಂತ ನಾನು ಹಂಗೆ ಅಂದ್ಕೊಂಡಿದ್ದೆ. ಬಟ್ ನಾನು ಯಾವಾಗ ಒಂದು 4-5 ಸರಿ ಬಿದ್ದೆ, ನಾನು ನಿಜವಾಗ್ಲೂ ಬಿದ್ದಾಗ ನನಗೆ ಏನಾಗಿತ್ತು ಅಂತಲೇ ಗೊತ್ತಿಲ್ಲ. ಆವಾಗ ಯೋಚನೆ ಮಾಡಿ ತಾಡಿ ಇದೊಂದು ನೋಡೋಣ ಫೈನಲ್ ಅಂತ ಬಂದೆ. ಬಂದಿದ್ದ ತಕ್ಕಾಗಿ ಆ್ಯಕ್ಟಿವ್ ಆಗಿದ್ದೀನಿ, ಎಲ್ಲರೂ ಖುಷಿ ಪಡ್ತಾರೆ. ನಮ್ಮ ಮನೇಲಿ ಇವನ್ ನಮ್ಮ ಯಜಮಾನ್ರು ನನ್ನ ಮುಂದೆ ಹೇಳಲ್ಲ, ಎಲ್ರಿಗೂ ಹೇಳ್ತಿರ್ತಾರೆ, ನನ್ನ ಹೆಂಡ್ತಿ ಸಣ್ಣ ಆಗಿದ್ದಾಳೆ, ನನ್ನ ಹೆಂಡ್ತಿ ಸಣ್ಣ ಆಗಿದ್ದಾಳೆ ಅಂತ ಅಂತಾರೆ. ಅಷ್ಟು ತೂಕ ಇದ್ದೆ. ಮತ್ತು ನನಗೆ ಸ್ಕಿನ್ನು ಅಷ್ಟೇ ಎಲ್ಲ ಒಂಥರ ಇದ್ರಂಗಿತ್ತು.
ಓಕೆ, ಜೋತಾಡೋ ಥರ ಇತ್ತು.
ಇಲ್ಲಿ ಫೇಸು ಅದು ಹಾಗೆ ಆಗುತ್ತೆ, ವೆಯ್ಟ್ ಯಾವಾಗ ನಿಮ್ಗೆ ಲಾಸ್ ಆಗುತ್ತೆ, ಇದೆಲ್ಲ ರಿಂಕಲ್ಸ್ ಬಂದೇ ಬರುತ್ತೆ. ಇವರು ಫೇಶಿಯಲ್ಲಿಂದ ಇದರಿಂದ ಎಲ್ಲ ಆದಮೇಲೆ ನನಗೆ ನೋಡಿ ರಿಂಕಲ್ಸೇ ಇಲ್ಲ. ಆ್ಯಕ್ಚುಲಾಗಿ ನನಗೆ ಆ ಥರ ಅನಿಸ್ತಾನೂ ಇಲ್ಲ. ಇಲ್ಲಿ ಬಂದಿದ್ದ ತಕ್ಕಾಗೆ ನನಗೆ ಪ್ರಾಫಿಟ್ ಆಗಿದೆ.
ಆ್ಯಕ್ಚುಲಿ ಪ್ರತಿಯೊಬ್ಬ ಕ್ಲೈಂಟು ಸ್ಯಾನ್ಸೂಸಿಗೆ ವಿಸಿಟ್ ಮಾಡ್ತಾ ಇದ್ದಾಗನೇ ನಾವೇನು ಮಾಡ್ತೀವಿ ಅಂತ ಹೇಳಿದರೆ ಅವ್ರದ್ದು ಹಿಸ್ಟ್ರಿ ಕೇಳ್ತೀವಿ. ಹಿಸ್ಟ್ರಿ ಕೇಳೋದು ಅಂತ ಹೇಳಿದರೆ ಅವ್ರದ್ದು ಹೈಟು, ವೆಯ್ಟು, ಏಜು ಅದನ್ನೆಲ್ಲ ನಾವು ನೋಡ್ತೀವಿ. ಬಾಡಿ ಕಾಂಪೊಸಿಷನ್ ಅನಾಲಿಸಿಸ್ ಅಂತ ಇರುತ್ತೆ. ಅದ್ರ ಜೊತೆಗೆ ಅವ್ರದ್ದು ಹೆಲ್ತ್ ಕಂಡೀಷನ್ಸ್ ಹೇಗೆ, ಅವ್ರದ್ದು ಫುಡ್ ಪ್ಯಾಟರ್ನ್ಸ್ ಹೇಗೆ, ಅವ್ರದ್ದು stress, work pattern, work stress ಯಾವ ಥರ ಹೇಗೆ ಅಂತ ಹೇಳ್ಕೊಂಡು ಒಂದು ಮಿನಿಮಮ್ ಆಗಿ ನಾವು ಹಿಸ್ಟ್ರಿ ಕೇಳ್ತೀವಿ. ಅದ್ರ ಜೊತೆ ಅವ್ರದ್ದು ಬ್ಯಾಕ್ಗ್ರೌಂಡ್ ಪ್ಯಾಟರ್ನ್ ನಮಗೆ ಗೊತ್ತಾದಾಗ, ನಮಗೆ ಅವ್ರ ಜೊತೆಗೆ ಅವ್ರದ್ದು ವೆಯ್ಟ್ ಸಹಿತ ಬಾಡಿ ಕಾಂಪೊಸಿಷನ್ ಅನಾಲಿಸಿಸಲ್ಲಿ ನಮ್ಗೆ ಗೊತ್ತಾದಾಗ ನಾವು ಅವ್ರಿಗೆ ಡಿಫ್ರೆಂಟ್ ಟೈಪ್ ಆಫ್ ಟ್ರೀಟ್ಮೆಂಟನ್ನು ಅಡ್ವೈಸ್ ಮಾಡ್ತೀವಿ. ಸೊ ಒಬ್ಬ ಮನುಷ್ಯ ವೆಯ್ಟ್ ಲಾಸಿಗೆ ಬರಬೇಕು ಅಂತ ಹೇಳಿದರೆ, ವೆಯ್ಟ್ ಲಾಸ್ ಪ್ರೋಗ್ರಾಮಲ್ಲಿ ಬೇಸಿಕ್ ಟ್ರೀಟ್ಮೆಂಟ್ ಅಂತ ಹೇಳಿದರೆ it's a combination of a machines and massages. So the machines ಏನು ಮಾಡುತ್ತೆ, it's a ಮಸಲ್ನ ಸ್ಟಿಮ್ಯುಲೇಟ್ ಮಾಡಿ ವೆಯ್ಟ್ ಲಾಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಮಸಾಜಸ್ ಏನು ಮಾಡುತ್ತೆ, so again that it's all completely natural process ಅಂತ ಹೇಳ್ಬೋದು. ಸೊ ಏನು ಮೊಬಿಲೈಸ್ ಆಗಿರುವಂತಹ ಫ್ಯಾಟ್ ಇರುತ್ತೋ, ಸೊ ಅದನ್ನು ಬರ್ನ್ಔಟ್ ಮಾಡೋಕ್ಕೆ the manual massages help ಮಾಡುತ್ತೆ. ಬಟ್ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಸ್ಯಾನ್ಸೂಸಿಲಿ ನಾವು ಏನು ಮಾಡ್ತೀವಿ ಅಂತ ಹೇಳಿದರೆ, ಎಷ್ಟು ಮೊಬಲೈಸ್ ಆದ ಫ್ಯಾಟ್ ಬರ್ನ್ಔಟ್ ಆಗುತ್ತೋ ಆ ಸ್ಕಿನ್ನು ಸ್ಯಾಗಿಂಗ್ ಆಗಿರುತ್ತೆ ಆ್ಯಂಡ್ ಏನೋ the wrinkles ಆಗುವಂತಹ ಚಾನ್ಸಸ್ ಇರುತ್ತೆ, ಲೂಸ್ ಆಗಿರುತ್ತೆ. ಸೊ ಈ ಫರ್ಮಿಂಗ್ ಆ್ಯಂಡ್ ಟೋನಿಂಗನ್ನು ನಾವು ಸೈಮಲ್ಟೇನಿಯಸ್ಲಿ ಮಾಡ್ತೀವಿ. It goes ಪ್ಯಾರ್ಲಲಿ. ಒಂದು ಸೈಡಲ್ಲಿ ವೇಟ್ ಲಾಸ್ ಆಗುತ್ತೆ, ಇನ್ ಅನದರ್ ಸೈಡಲ್ಲಿ ಸ್ಕಿನ್ ಟೋನ್ ಆ್ಯಂಡ್ ಟೈಟ್ನಿಂಗ್ ಆಗುತ್ತೆ. ಯಶೋಧ ಮೇಡಮೇ ಆಗಿರಲಿ ಅಥವಾ ಬೇರೆ ಯಾವುದೇ ಸಕ್ಸಸ್ಫುಲ್ ಕ್ಲೈಂಟೇ ಆಗಿರಲಿ, they feel it is like ನಾನು ಕಮ್ಮಿ ಆಗ್ತಾ ಇದ್ದೀನಿ, ನನ್ನ ಫ್ಯಾಟ್ ಕಮ್ಮಿ ಆಗ್ತಾ ಇದೆ, ನನ್ನ ತೂಕ ಕಮ್ಮಿ ಆಗ್ತಾ ಇದ್ದೀನಿ ಅಂತ ಹೇಳ್ಕೊಂಡು, but they never feel that ನನ್ನ ಸ್ಕಿನ್ ಸ್ಯಾಗಿಂಗ್ ಆಗ್ತಾ ಇದೆ ಅಂತ. ಸೊ ಅಡಿಷನಲಿ ಸಪೋರ್ಟಿವ್ ಟ್ರೀಟ್ಮೆಂಟ್ ತೊಗೋಬೇಕಾಗುತ್ತೆ sometimes, but tightening and toning, body toning ನಾವು ಅದ್ರ ಜೊತೆನೇ ಮಾಡ್ತೀವಿ.
ಸೊ ಈಗ ನೋಡಿ, ನಾನು ಪ್ರೋಬ್ನ ಪ್ಲೇಸ್ ಮಾಡ್ತಾ ಇದ್ದೀನಿ.
ಹ್ಞೂ
ಸೊ ಪ್ರೋಬ್ ಪ್ಲೇಸ್ ಮಾಡಿ ಮಾರ್ಕ್ ಮಾಡಿರೋ ಅಂಥ ಜಾಗದಲ್ಲಿ ಪ್ರೋಬ್ನ ಪ್ಲೇಸ್ ಮಾಡಿ ನಾನು ಟ್ರೀಟ್ಮೆಂಟ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು ಸ್ಕಿನ್ ಅದೇ ಹೇಗೆ ಒಳಗಡೆ ಸಕ್ ಆಗ್ತಾ ಇದೆ ಅಂತ ಹೇಳಿ.
ಹ್ಞೂ ಹ್ಞೂ
ಸೊ ಇದು ಎಷ್ಟು ಅದು ಒಳಗಡೆ ನಮಗೆ ಸ್ಯಾಗಿಂಗ್ ಇರುತ್ತೆ ಅಂದರೆ ಸ್ಕಿನ್ನಲ್ಲಿ ಅಷ್ಟು ಅದು ಒಳಗಡೆ ಸಕ್ ಮಾಡಿ ಫ್ಯಾಟ್ ಸೆಲ್ಸ್ನ ಫ್ರೀಸ್ ಮಾಡುತ್ತೆ.
ಹ್ಞೂ ಓಕೆ
ಓಕೆ, ಸೊ ಈ ಥರ ಪ್ರೋಗ್ರಾಮ್ ಅರೌಂಡ್ 30 minutes in single area, ಅಂದರೆ ಒಂದು ಜಾಗದಲ್ಲಿ 30 ನಿಮಿಷಗಳ ಕಾಲ ನಾವು ಈ ಟ್ರೀಟ್ಮೆಂಟ್ನ ಕೊಡ್ತೀವಿ. ಸೊ ಇದು ಫ್ಯಾಟ್ ಸೆಲ್ಸ್ ಕಮ್ಮಿ ಮಾಡೋದಕ್ಕೆ, ಅದ್ರ ಜೊತೆಗೆ ಸ್ಯಾಗಿ ಸ್ಕಿನ್ ಏನಿರುತ್ತೆ ಅದನ್ನು ಕಮ್ಮಿ ಮಾಡ್ಕೊಳ್ಳೋದಕ್ಕೆ, ಮತ್ತು ಟೈಟ್ನಿಂಗ್ ಆ್ಯಂಡ್ ಟೋನಿಂಗಿಗೆ, ಮತ್ತು ಸುತ್ತಳತೆಯಲ್ಲಿ ತುಂಬ ಚೆನ್ನಾಗಿ ಡಿಫ್ರೆನ್ಸಸ್ ಕಾಣುವಂಥದ್ದು. ಒಂದು ಸೆಷನಲ್ಲಿ ಅವರು ಅರೌಂಡ್ 1 to 1.5 ಇಂಚಷ್ಟು ಡಿಫ್ರೆನ್ಸಸ್ನ ಫೀಲ್ ಮಾಡ್ಬೋದು. ಆ್ಯಂಡ್ ಒಂದು ಏರಿಯಾಗೆ ಮಿನಿಮಮ್ ಅರೌಂಡ್ 3 to 4 sessions ತೊಗೊಳೋದ್ರಿಂದ long time, ಅಂದರೆ ವರ್ಷಗಟ್ಟಲೆ ಆ ಜಾಗದಲ್ಲಿ ಫ್ಯಾಟ್ ಮತ್ತೆ ಅಕ್ಯುಮುಲೇಟ್ ಆಗದೆ ಇರೋ ಥರ, ಅಂದರೆ ಮತ್ತೆ ಸೇರದೇ ಇರೋ ಅಂತ ಅಡ್ವಾಂಟೇಜೇ ಈ ಟ್ರೀಟ್ಮೆಂಟಲ್ಲಿರೋ ಅಂಥದ್ದು. ಯಾಕೆಂದರೆ ಬೇರೆ ಕೆಲವೊಬ್ಬರು ರೆಡ್ಯೂಸ್ ಆದ್ರೂ ಕೂಡ ಮತ್ತೆ ವೆಯ್ಟ್ ಗೇನ್ ಆಗೋ ಅಂಥ ಚಾನ್ಸಸ್ ಆಗಿಬಿಟ್ಟೆ ನಾನು ಅಂತ ಹೇಳ್ತಾ ಇರ್ತಾರೆ ಪದೇ ಪದೇ. ಬಟ್ ಈ ಟೆಕ್ನಾಲಜಿ ಏನಿದೆ, ಇದು ಒಂದು ಸಲ ಫ್ಯಾಟ್ ರಿಡಕ್ಷನ್ ಆದರೆ ಮತ್ತೆ ರೀಗೇನ್ ಆಗೋ ಅಂಥ ಚಾನ್ಸಸ್ಸು ತುಂಬ ಕಮ್ಮಿ ಇರುತ್ತೆ.
ಓಕೆ
ಅದ್ರ ಜೊತೆಗೆ ಒಂದು ಪ್ರೋಗ್ರಾಮ್ ನಾವು ಏನು ತಗೊಳ್ತೀವಿ ಅಂದರೆ ಒಂದು ಸೆಷನ್ ಅಂತ ನಾವೇನು ಹೇಳ್ತೀವಿ, ಈ ಒಂದು ಸೆಷನ್ನು ನಾ ಮುಂಚೆನೇ ಹೇಳ್ದಾಗೆ ಅಪ್ ಟು 90 ಡೇಸ್ವರೆಗೂ ನಿಮಗೆ ವರ್ಕ್ ಆಗ್ತಾನೆ ಇರುತ್ತೆ. ಇಲ್ಲಿ ನೋಡಿ ಅದು ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನು ತೋರಿಸ್ತಾರೆ. ಫ್ಯಾಟ್ ಸೆಲ್ಸ್ ನಿಮಗೆ ಅಲ್ಲಿ ಫ್ರೀಸ್ ಆಗ್ತಾ ಇರುತ್ತೆ. ಸೊ ಈ ಥರ ಫ್ರೀಸ್ ಆಗಿರೋವಂಥ ಫ್ಯಾಟ್ ಸೆಲ್ಸ್ ಏನಾಗುತ್ತೆ, ಡೇ ಬೈ ಡೇ ನಾವು ಹೇಗೆ ಬಾಡಿಯಿಂದ ಲೈಕ್ ಎಕ್ಸಸೈಸ್ ಮಾಡಿ ಆಗಿರ್ಬೋದು, ಅಥವಾ ಬೇರೆ ಟ್ರೀಟ್ಮೆಂಟ್ಸ್ ಮುಖಾಂತರ ಇರ್ಬೋದು, ಅಥವಾ ಫ್ಲೂಯಿಡ್ಸ್ ಮುಖಾಂತರ ಇರ್ಬೋದು, ನಮ್ಮ ದೇಹದಿಂದ ಅದು ಹೊರಹಾಕಲ್ಪಡುತ್ತೆ.
ರೆಡಿ. ಓಕೆ, ಮೋಷನ್ ಮುಖಾಂತರ ಆಚೆ ಆಗ್ತದೆ.
ಹಾಂ, ಯೂರಿನ್ ಇಂದ ನಮಗೆ ಅಥವಾ ಸ್ವೆಟ್ಟಿಂದ, ಇವಾಗ ನಾವು ವರ್ಕೌಟ್ಸ್ ಮಾಡಿದಾಗ ಸ್ವೆಟ್ ಆಗ್ತೀವಿ, ಸೊ ಅದ್ರ ಮುಖಾಂತರ ಎಲ್ಲ ಅದು ದೇಹದಿಂದ ಹೊರಗಡೆ ಹೋಗ್ತಾ ಹೋಗುತ್ತೆ.
Okay.
It's a very scientific based treatment, totally safe ಇರುತ್ತೆ, ಯಾವುದೇ ಥರ ಹಾರ್ಮ್ ಇರಲ್ಲ. ಸೊ ಎಲ್ರೂ ತುಂಬ ಜನಕ್ಕೆ ಈ ಸರ್ಜರಿ ಆದಮೇಲೆ ದಪ್ಪ ಆಗ್ಬಿಟ್ಟಿರ್ತಾರೆ ಇದ್ದಕ್ಕಿದ್ದಂಗೆ, ಮತ್ತು ತುಂಬ ಹೌದು ಪೋಸ್ಟ್ ಪ್ರೆಗ್ನೆನ್ಸಿಯಲ್ಲಿ, ಸಿ ಸೆಕ್ಷನ್ ಆದಮೇಲೆ.
ಮಗು ಆದಮೇಲೆ.
ಆ್ಯಂಡ್ ಅದು ತುಂಬ ಜನಕ್ಕೆ ಇವಾಗ ಆ್ಯಕ್ಟಿವ್ ಆಗಿ ಇರೋಕ್ಕಾಗಲ್ಲ, ಅಂದರೆ ನಾವು ಆ್ಯಕ್ಟಿವಿಟೀಸ್ ಮಾಡೋಕ್ಕಾಗಲ್ಲ, ಕೂತು ಮಾಡೋ ಅಂಥ ಕೆಲಸದಿಂದ ಅವರು ಮಿಡಲ್ ಸರ್ಕಮ್ಸ್ಟೆನ್ಸಸಲ್ಲಿ ಜಾಸ್ತಿ ಆಗಿರೋ ಅಂಥದ್ದು. ಸೊ ಈ ಥರ ತುಂಬ ಜನ ಸಫರ್ ಪಡ್ತಾರೆ. ಅನ್ನ more of the time problem. So ಎಲ್ಲರಿಗೂ ಡೆಡಿಕೇಟೆಡ್ ಆಗಿ ತುಂಬ ಲಾಂಗ್ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ ಈ ಥರ ಟ್ರೀಟ್ಮೆಂಟ್ ಒಂದೇ ವಿಷಯಕ್ಕೆ ಅಂತ ಹೇಳಿ ಕೂಡ ಇರುತ್ತೆ. ಸೊ ಅಂಥವ್ರು ಇದನ್ನು ಒಂದು ಜಾಗದಲ್ಲಿ ಅರೌಂಡ್ ಅವರು ಜಸ್ಟು 15 to 20 days ಅಷ್ಟೇ ಅವರು ಪರ್ ಸೆಷನ್ ಒಂದು ಸಲ ಬರಬೇಕಾಗತ್ತೆ. 3 ದಿನ ಆದಮೇಲೆ ಒಂದು ಫಾಲೋಡ್ ಬೈ ಟ್ರೀಟ್ಮೆಂಟ್ ಇರುತ್ತೆ, ಅಷ್ಟು ಬಂದರೆ ಸಾಕು. ಮತ್ತು ನಾವೇನು ಗೈಡ್ಲೈನ್ಸ್ ಕೊಡ್ತಾ ಇರ್ತೀವಿ ಅವರಿಗೆ, ಅದನ್ನು ಅವ್ರು ಫಾಲೋ ಮಾಡ್ಕೊಂಡಾದರೆ ಡೆಫಿನೆಟ್ಲಿ ಅವರು ತುಂಬ ಒಳ್ಳೆ ರಿಸಲ್ಟ್ಸ್ನ ಕಾಣ್ಬೋದು.
ಓಕೆ, ಸೊ ಯಾವ್ಯಾವ ಸಮಯದಲ್ಲಿ ಈ ಥರ ಫ್ಯಾಟ್ ಜಾಸ್ತಿ ಆಗುತ್ತೆ? ನೀವು ಹೇಳಿದ್ರೆ
ಇದು ಡಿಪೆಂಡ್ ಆಗುತ್ತೆ. ಮೇಯ್ನಾಗಿ ನಮಗೆ ಜೆನೆಟಿಕ್ ರೀಸನ್ಸ್, ಹೌದು, ಮೇಯ್ನಾಗಿ ಇವಾಗ ಜೆನೆಟಿಕ್ ರೀಸನ್ಸ್ ಇರ್ಬೋದು, ಅಂದರೆ ತಂದೆ ತಾಯಿ ಅಥವಾ ವಂಶ ಪಾರಂಪರ್ಯವಾಗಿ ದಪ್ಪ ಆಗಿರೋ ಅಂಥದ್ದು, ಅದ್ರ ಜೊತೆಗೆ ಕೂತ್ಕೊಂಡು ಕೆಲಸ ಮಾಡೋ ಅಂಥದ್ದು, ಆ್ಯಂಡ್ the posture.
ಕೂತ್ಕೊಂಡು ಕೆಲಸ ಮಾಡೋದ್ರಿಂದ.
ನಾವು ತುಂಬ ಹೊತ್ತು ಆ್ಯಕ್ಟಿವ್ ಆಗಿ ಇರಲ್ಲ, ಒಂದೇ ಜಾಗದಲ್ಲಿ ಕೂತ್ಕೊಂಡೇ ಕೆಲಸ ಮಾಡ್ತಾ ಇರ್ತೀವಿ, ತುಂಬ ಬ್ಯುಸಿ ಇರ್ತೀವಿ, ಓಡಾಡ್ತಾ ಇರಲ್ಲ. ಸೊ ಇದರಿಂದ ಏನಾಗುತ್ತೆ, ಒಂದೇ ಜಾಗದಲ್ಲಿ ಫ್ಯಾಟ್ ಕಲೆಕ್ಟ್ ಆಗ್ತಾ ಹೋಗುತ್ತೆ.
ಡೆಫಿನೆಟ್ಲಿ ಸ್ಯಾನ್ಸೋಸಿಲಿ ಕ್ರ್ಯಾಶ್ ಡಯಟ್ ಅಂತ ನಾವು ಕೊಡೋದಿಲ್ಲ. ನಾವು ಅವ್ರಿಗೆ ಅವೇರ್ನೆಸ್ ಕೊಡ್ತೀವಿ. ನಿಮ್ಮ ಬಾಡಿಯಲ್ಲಿರುವಂತಹ ಫ್ಯಾಟ್ ಪರ್ಸೆಂಟೇಜ್ ಎಷ್ಟಿರುತ್ತೆ ಆ್ಯಂಡ್ ನಿಮ್ಮದು ವಾಟರ್ ಮಾಸು ಸಹಿತ ಎಷ್ಟಿರುತ್ತೆ ಆ್ಯಂಡ್ the ಬೋನಿಂದ ಮಸಲ್ ಮಾಸು ಸಹಿತ ಎಷ್ಟಿರುತ್ತೆ. ಸೊ ಇದನ್ನು ನೀವು ಬ್ಯಾಲೆನ್ಸ್ ಮಾಡಬೇಕು ಅಂತ ಹೇಳಿದರೆ the most culprit is the water and the fat mass ಆಗಿರುತ್ತೆ. ಇದನ್ನು ಕಮ್ಮಿ ಮಾಡಲಿಕ್ಕೆ ನಿಮಗೆ ಫುಡ್, ನಿಮ್ಮದೇ ಆದ ಫುಡ್ ಪ್ಯಾಟರ್ನ್, ಮೇ ಬಿ ವೆಜಿಟೇರಿಯನ್ ಆಗಿರ್ಬೋದು ಆ್ಯಂಡ್ ನಾನ್ ವೆಜಿಟೇರಿಯನ್ ಆಗಿರ್ಬೋದು. ಸೊ ಅದಕ್ಕೆ ಅನುಗುಣವಾಗಿ, ಅವರ ಫುಡ್ ಪ್ಯಾಟರ್ನ್ಗೆ ಅನುಗುಣವಾಗಿ ನಾವು ಅವ್ರಿಗೆ, ನಮ್ಮಲ್ಲಿ ನ್ಯೂಟ್ರಿಷನ್ ಇರ್ತಾರೆ. ಸೊ ಅವ್ರು ಅವ್ರಿಗೆ ಫುಡ್ ಪ್ಯಾಟರ್ನನ್ನು ಹೇಳ್ತಾರೆ. It's a healthy food pattern ಅಂತ ಹೇಳ್ಬೋದು. ಸೊ ಯಾರಿಗೂ ನಾನೇನೋ ಇಲ್ಲ, ಖಂಡಿತವಾಗ್ಲೂ ಇಲ್ಲ, because we believe in the good food eating.
ತುಂಬ ಕಂಟ್ರೋಲ್ ಮಾಡೋಂಥದ್ದು ಏನಿಲ್ಲ.
ನಾವು ಗುಡ್ ಫುಡ್ ಸ್ಟೈಲ್ ನಮ್ಗೆ ಇದ್ದೇ ಇರಬೇಕು, ಬಟ್ ನಾವು ಅದನ್ನು ಮ್ಯಾನೇಜ್ ಮಾಡಬೇಕು.
ಇದು wrightnews.